ಕುಶಾವತಿ ನದಿ ನೀರು ಹರಿದು ಚಿಲಕಲ್ನೇರ್ಪು ಗ್ರಾಮದ ರೈತರ ಬೆಳೆಗಳಿಗೆ ಹಾನಿ ಉಂಟಾಗಿದೆ. ಶಿಡ್ಲಘಟ್ಟ ಗ್ರಾಮಾಂತರ ಬಿಜೆಪಿ ಮಂಡಲ ಅಧ್ಯಕ್ಷ ಸೀಕಲ್ ಆನಂದ್ ಗೌಡ ಭೇಟಿ ನೀಡಿ ರೈತರ ಜಮೀನುಗಳಲ್ಲಿ ಹಾನಿಗೊಳಗಾದ ಬೆಳೆಗಳನ್ನು ವೀಕ್ಷಣೆ ಮಾಡಿದರು. ಚೇಳೂರು ತಾಲೂಕಿನ ಚಿಲಕಲ್ನೇರ್ಪು ಗ್ರಾಮದ ಹೊರವಲಯದಲ್ಲಿ ಕುಶಾವತಿ ನದಿ ನೀರು ಹರಿಯುತ್ತಿದ್ದು, ನೂರಾರು ಎಕರೆ ಬೆಳೆದ ಬೆಳೆಗಳಿಗೆ ಹಾನಿಯುಂಟಾಗಿದೆ. ಈ ಹಿನ್ನೆಲೆಯಲ್ಲಿ ಶಿಡ್ಲಘಟ್ಟ ಗ್ರಾಮಾಂತರ ಮಂಡಲ ಅಧ್ಯಕ್ಷ ಆನಂದ್ ಗೌಡರವರು ನದಿ ನೀರು ಹರಿಯುತ್ತಿರುವ ಪ್ರದೇಶದಲ್ಲಿ ಬಾಗಿನ ಪೂಜೆ ಸಲ್ಲಿಸಿ ನದಿ ನೀರು ಹರಿದು ಹಾನಿಗೊಳಗಾದ ಪ್ರದೇಶಗಳಿಗೆ ಭೇಟಿ ನೀಡಿ ರೈತರ ಕಷ್ಟಗಳನ್ನು ಆಲಿಸಿದರು. ಸ್ಥಳದಲ್ಲಿ ರೆವಿನ್ಯೂ ಅಧಿಕಾರಿಗಳಿಗೆ ಫೋನ್ ಮುಖಾಂತರ ಆಗಿರುವ ನಷ್ಟದ ಬಗ್ಗೆ ವಿವರಿಸಿದರು. ಇದೇ ಸಂದರ್ಭದಲ್ಲಿ ಚಿಂತಾಮಣಿ ತಾಲೂಕು ಸಹಾಯಕ ಕೃಷಿ ನಿರ್ದೇಶಕರಾದಂತಹ ಅಮರ್ನಾಥ ರೆಡ್ಡಿ, ಶಿಡ್ಲಘಟ್ಟ ತಾಲೂಕಿನ ಸಹಾಯಕ ನಿರ್ದೇಶಕರಾದಂತಹ ರವಿ, ಕೃಷಿ ಅಧಿಕಾರಿ ಸುದರ್ಶನ್ ವಿಆರ್ ರವರು ಸಹ ಹಾನಿಗೊಳಗಾದ ರೈತರ ಬೆಳೆಗಳನ್ನು ವೀಕ್ಷಣೆ ಮಾಡಿದರು. ಕೂಡಲೇ ಸರ್ಕಾರಕ್ಕೆ ವರದಿ ಸಲ್ಲಿಸುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಬಾಗೇಪಲ್ಲಿ ಪ್ರಸಾದ್ ರೆಡ್ಡಿ, ಸ್ಥಳೀಯರಾದ Manjunath Reddy, P V Subram, Eshwar Reddy K E, Krishnareddy, Venkataramanappa, Enigdala Sriram Reddy, Purushottam Rao, B V Subbareddy, Anjaneyappa, Talari Anji, Krishnareddy, Gudipalli Srinivasa Reddy, Pottam Murthy, K M Rajesh ಮತ್ತಿತರರು ಉಪಸ್ಥಿತರಿದ್ದರು.
ರಸ್ತೆ ಮಾಡ್ಬಿಟ್ಟವ್ರೆ.
ರಿವಿಟ್ಮೆಂಟ್ ಮಾಡ್ಬೇಕಾಗಿತ್ತು ಅದು.
ರಿವಿಟ್ಮೆಂಟ್ ಮಾಡಿದ್ರು ಸರಿಯಾಗಿ ಮಾಡಿ ಮಾಡಿದ್ರು ಅಲ್ಲ, ಇಲ್ಲ ಎಡ್ಮಿಕ್ಸ್ ಹಾಕಿ ಕಟ್ಟಿದ್ರೆ ಇಕ್ಕಿದ್ರೆ ಸರೋಗೋದು. ಅವ್ರೇನ್ ಮಾಡ್ಬಿಟ್ರು, ವಾಟ ಮಾಡ್ಬಿಟ್ಟವ್ರೆ ಲೂಸ್ ಮಣ್ಣಾಕಿ.
ಇನ್ನೊಂದು ಸರ್ ಏನ್ ಮಾಡಿದ್ರು ಗೊತ್ತಾ? ಈ ಮರಳು ಇತ್ತು, ಈ ತೆಗೆದ್ಬಿಟ್ರು ಅವರು.
ಮರಳೆಲ್ಲ ತೆಗೆದ್ಬಿಟ್ರು ಸರ್.
ಬ್ರಿಡ್ಜ್ ಕಟ್ಟಬೇಕು, ಚೆನ್ನಾಗಿರ್ಬೇಕು, ಕಟ್ಟಿಲ್ಲ.
ಸುಮಾರು ಅಂದ್ರೆ ಸುಮಾರು ಸಾವಿರ ಲೋಡ್.
ಮರಳು ಮಾರ್ಕೊಂಡು ದುಡ್ಡು ಮಾಡ್ಕೊಂಡು ಹೋದ್ರು ಅಷ್ಟೇ, ಜ- ಜನರಿಗೆ ತೊಂದರೆ ಕೊಟ್ಬಿಟ್ಟು ಹೋಗಿದ್ದಾರೆ.
ಕೆಲಸ ನೀಟಾಗಿ ಮಾಡಿಲ್ಲ. ಇಲ್ಲಿ ಇಲ್ಲಿ ಕಟ್ಟಾಗಿಲ್ಲ ಅಂದ್ರೆ ಅಲ್ಲಿ ನೋಡಿದ್ರಲ್ಲ ಸರ್, ಅಲ್ಲಿ ಉರ್ಲಿತ್ತಲ್ಲ ಮುನ್ನು, ಇದು ಕಟ್ಟಾಗಿಲ್ಲ ಅಂದ್ರೆ ಅದು ಆಗ್ಬಿಡೋದು.
ಈಗ ನೋಡಿದ್ರೆ ಅದು ಆ ಬ್ರಿಡ್ಜ್ ಹೈಟ್ ಇದೆ, ಇದು ಡೌನ್ ಇದೆ, ಡೌನ್ ಇದೆ.
ಡೌನ್ ಐತೆ.
ಅದು ನಾನು ಕಂಪ್ಲೇಂಟ್, ನಾನು ಡಿ ಸಿಗೆಲ್ಲ ಕಂಪ್ಲೇಂಟ್ ಕೊಟ್ಟಿದ್ದೆ.
ಸರ್, ಐದು ಐದು ಅಡಿ ಸರ್, ಐದು ಅಡಿ ಇದೆ ಸರ್ ಇಲ್ಲಿ ಬರ್ಬೇಕಾದ್ರೆ.
ಸರ್, ಮೇನ್ ಇನ್ನೊಂದು ಪ್ರಾಬ್ಲಮ್ ಏನಂದ್ರೆ, ಈ ಜಂಗಲ್ ಐತಲ್ಲ ಒಳಗಡೆ, ಅದನ್ನ ಇಲ್ಲಿ ವಾಟ ಐತೆ, ಇಲ್ಲಿ ಗಡ್ಡೆ ಐತೆ, ಲೆವೆಲ್ ಆಗಿ ಮಣ್ಣು ಎತ್ತಬೇಕು.
ಲೆವೆಲ್ ಆಗಿ ಮಾಡ್ಬಿಡ್ಬೇಕು.
ಎತ್ತಿದ್ದೀರಾ ಒಂದ್ ಕಡೆ ಎತ್ತೋದು, ಒಂದ್ ಕಡೆ ಬಿಡೋದು, ಈ ತರ ಮಾಡ್ಕೊಂಡು ಹೋಗೋರೆ. ನೀರ್ ಹರಿವಾಗ ಏನಾಗ್ತದೆ ಅಂದ್ರೆ, ಅದು ಹರಿವಾಗ ಏನಾಗ್ತದೆ, ಈ ಗಡ್ಡೆ ಕಡೆ ನೀರ್ ಹರಿಯಲ್ಲ, ಡೌನ್ ಇರೋ ಕಡೆ ಹರಿತದೆ.
ರಾಜಕೀಯ ರಾಜಕೀಯ
ಹರಿದಾಗ ಏನ್ ಮಾಡ್ತದೆ, ಒತ್ತಡ ಕಮ್ಮಿ ಆಗ್ತದೆ, ಡೌನ್ ಹೋಗಲ್ಲ, ಅವಾಗ ಇಲ್ಲೆಲ್ಲ ಕಿತ್ಕೊಂಡು ಹೋಗೋದು.
ಅದು ಸರ್, ಮರ್ ಮರ್ಲೆತ್ತದು ಫೋಟೋಸ್ ನಾನು ನಾನು ಡಿ ಸಿ ಕಂಪ್ಲೇಂಟ್ ಕೊಟ್ಟಿದ್ದೀನಿ.
ಸರ್, ಇಲ್ಲಿ ಇಲ್ಲಿ ನಡೀರಿ, ಇಲ್ಲಿ ಸ್ವಲ್ಪ ಮುಂದೆ.
ಎಲ್ಲ ಪ್ರತಿಯೊಂದು ನನ್ನ ಹತ್ರ.
ಫೋನ್ ಮಾಡ್ತೀನಿ, ಏನ್ ಮಾಡ್ಬೇಕು ಅಲ್ಲಿ ಕರೆಕ್ಟ್ ಆಗಿ.
చెప్పಪ್ಪ ಪ್ರಾಬ್ಲಮ್ ಸಾರ್ಕೆ.
ಏಮ್ನಾ ಏನ್ ಏನ್ ಶಾಲೆ ಇದು ಕರೆಕ್ಟ್?
ಇದೆ నాలుగు అడిలు
ಪ್ರಸಾದ್ ಸರ್,
ಸರ್.
ಏನ್ ಸರ್?
నాలుగు అడుగులు దీనిపైన నీళ్ళు ఉన్నాయి.
ಇದು ರೋಡ್ ಕದ ಇದೆ ಸುಡಿ ಆ ಕಡೆ
ಇವಾಗ ಆ ಕಡೆಯಿಂದ ಬಂದ್ರೆ ಈ ಜಮೀನ್ ನೂರ ಎಕರೆ ಜಮೀನ್ಕ ಇದೇ ಒಂದೇ ದಾರಿ.
ಸರ್, ಇಲ್ಲಿ ಪೈಪ್ಗಳು ಹಾಕಿ ಮೇಲೆ ಒಂದು ಬ್ರಿಡ್ಜ್ ಕಟ್ಟಬೇಕು, ಅದೊಂದು ಆಪ್ಷನ್. ಇಲ್ಲ ಅಂದ್ರೆ ಅಲ್ಲಿ ತೆಗಿಬೇಕು ಕೆಳಗಡೆ.
ಅಲ್ಲಿ ತೆಗೆದ್ರು ಊತ ಬಿಟ್ಟಿದೆ ಸರ್.
ಆ, ಅಲ್ಲಿ ತೆಗೆದ್ರೆ ಯಾಕೆ ಹೋಗಲ್ಲ? ಯಾಕಂದ್ರೆ ರಿವರ್ಸ್ ಬರುತ್ತೆ.
ಕೆರೆ ನೀರೇ ರಿವರ್ಸ್ ಬರುತ್ತೆ.
ಕೆರೆ ಹೈಟ್ ಆಗ್ಬಿಟ್ಟಿದೆ.
ಇರೋದು ಇದು- ಇದೊಂದೇ.
ಅದಕ್ಕೆ ಆ ಸುದ್ದಿನೇ ಬೇಡಣ. ಫಸ್ಟ್ ಇದನ್ನ ನಮ್ಗೆ ಏನ್ ರೆಡಿ ಮಾಡ್ಬೇಕು ಅದು ಹೇಳ್ರಿ ಅಷ್ಟೇ.
ಪೈಪ್ ಹಾಕ್ಬಿಟ್ಟು ಹೈಟ್ ಮಾಡಿದ್ರೆ ನೀರು ಕೆಳಗೆ ಹೋಗುತ್ತೆ, ಬರೋರು ಮೇಲೆ ಬರ್ತೀವಿ.
ಹೈಟ್ ಮಾಡ್ಬೇಕು.
ಮತ್ತೆ ಈ ಕಟ್ಟ ಎರಡು ಕಡೆನು
ರಿವಿಟ್ಮೆಂಟ್ ಮಾಡ್ಬೇಕು.
ರಿವೀಟ್ ಮಾಡಬೇಕು, ಒಳಗಡೆ ಇರುವ ಹುಲ್ಲನ್ನು ತೆಗಿಬೇಕು.
ಅಲ್ಲಿ ಕೆಲವರು ರೆವಿನ್ಯೂ ಅವರು ನಮ್ಮ ಅಲ್ಲಿ ಏನ್ ಮಾಡಿದಾರೆ, ಆ ಕಡೆಯವರು ಆ ಕಡೆಯವರು ಮರಳು ತೆಗಿಸ್ತಾ ಇಲ್ಲ. ಅಲ್ಲಿ ಹಾಕೊಂಡ್ಬಿಟ್ಟು
ನಡಿ ಸರ್, ಸರ್, ಒಂದು ಪ್ರಾಬ್ಲಮ್ ತೋರಿಸ್ಬೇಕು ನಿಮ್ಗ.
ಡೌನ್ಲೋಡ್ ಯಾವುದು ಕ್ರಾಪ್ ಸರ್ವೆ ಹಂಡ್ರೆಡ್ ಪರ್ಸೆಂಟ್.
ಮಾಡಿಲ್ಲ ಅಂದ್ರೆ
ಯಾವ್ದು ಇರಲ್ಲ.
ಇಲ್ಲಿ ಬಂದೇ ತಗೊಂಡು ಹೋಗ್ಬೇಕು.
ಹೌದು ಹೌದು.
G P S.
ಮೂವತ್ತು ಮೀಟರ್ ಒಳಗಡೆನೆ ತಗೊಳ್ಳೋದು. ಹೌದು ಹೌದು.
సరే, బాగా పోతా ఉండే నీళ్ళు. ఇవిడంతా భూములు పంటలు పెట్టుకునే వాళ్ళకి ఈత పోయేళ్ళకి అంతా దూర పారేస్తా ఉండేది.
ಕಾಲುವೆ ಕಾಲುವೆ.
ಡ್ಯಾಮ್ ಕಟ್ಟಿಗೆ ಮತ್ತೆ ಎಫೆಕ್ಟ್.
ಪಂಚಾಯಿತಿ ವ್ಯಾಪ್ತಿಯಲ್ಲಿ
ఇదే పక్కలకరే.
ಹೊಂದಿಕೊಂಡಿರ್ತಕ್ಕಂತಹ ಯಾವ ನದಿ ಇದು? ಕುಶಾವತಿ ನದಿ. ವಾಡಿಕೆಯಂತೆ ಈ ಬಾರಿಯೂ ಸಹ ಒಳ್ಳೆ ಮಳೆಯಾಗಿರೋದ್ರಿಂದ ಮಳೆಯ ಪ್ರಮಾಣ ಜಾಸ್ತಿಯಾಗಿ ಇಲ್ಲಿ ಒಂದು ಪ್ರವಾಹದ ರೀತಿಯೇ ಉದ್ಭವ ಆಗಿದೆ. ಇಲ್ಲಿನ ರೈತರು ಏನು ಅಲ್ಪ ಸ್ವಲ್ಪವಾಗಿ ಬೆಳೆ ಬೆಳೆದಿರ್ತಕ್ಕಂಥದ್ದು ತುಂಬ ಹಾನಿಯಾಗಿದೆ ಅನ್ನೋ ಒಂದು ಮಾಹಿತಿ ಮೇರೆಗೆ ನಾವು ಸಹ ಸಂಬಂಧಪಟ್ಟ ಅಧಿಕಾರಿಗಳು ತಕ್ಷಣಕ್ಕೆ ಅವರು ಭೇಟಿ ಕೊಟ್ಟಿದ್ದಾರೆ. ಇದರ ಕುರಿತಾಗಿ ಈಗಾಗಲೇ ತಾಲೂಕಿನ ದಂಡಾಧಿಕಾರಿಗಳಿಗೆ ಹಾಗೂ ಮೈರಾ ಇರಿಗೇಷನ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಅವರಿಗೆ, ಸಂಬಂಧಪಟ್ಟ ಅಧಿಕಾರಿಗಳಿಗೆ ಈಗಾಗಲೇ ಮಾಹಿತಿಯನ್ನು ಕೊಟ್ಟು ಹಾಗೂ ಕೆಲವು ಅಧಿಕಾರಿಗಳು ಇಲ್ಲಿಗೆ ಭೇಟಿಯನ್ನು ಕೊಟ್ಟಿರ್ತಾರೆ. ರೈತರು ಮಾಡ್ತಿರ್ತಕ್ಕಂಥ ಮನವಿ ಇಷ್ಟೇ, ಸ್ವಾಮಿ, ನಾವು ಬೆಳೆದಿರ್ತಕ್ಕಂಥ ಬೆಳೆ ಈ ಥರದ ಒಂದು ಪ್ರತಿ ವರ್ಷವೂ ಮಳೆ ಬಂದಾಗ ಪ್ರತಿ ವರ್ಷವೂ ಈ ಥರದ ಹಾನಿ ಆಗ್ತಾ ಇದೆ, ಇದಕ್ಕೆ ಸರಿಯಾದಂಥ ಒಂದು ಸೊಲ್ಯೂಷನ್ನ ಮಾಡಬೇಕು ಅನ್ನೋದು ಅವರ ಮನವಿ ಆಗಿರ್ತದೆ. ನಾವು ಬಂದು ಎಲ್ಲ ವೀಕ್ಷಣೆ ಮಾಡಿದಾಗ ಇರ್ತಕ್ಕಂಥ ಎರಡು ಚೆಕ್ ಡ್ಯಾಮ್ಗಳ ನಡುವೆ ಒಂದು ಅವೈಜ್ಞಾನಿಕವಾಗಿ ಒಂದು ಚೆಕ್ ಡ್ಯಾಮನ್ನು ನಿರ್ಮಾಣ ಮಾಡಿರ್ತಾರೆ. ಏನು ಮುಖ್ಯ ರಸ್ತೆಗೆ ಚೆಕ್ ಡ್ಯಾಮ್ ಮಾಡಿರ್ತಾರೆ, ಅದರ ಹಿಂದೆ ಇರ್ತಕ್ಕಂಥ ಚೆಕ್ ಡ್ಯಾಮು ಅದಕ್ಕಿಂತ ಇದು ಹೈಟಲ್ಲಿರೋದ್ರಿಂದ ನೀರು ಹಿಂದಕ್ಕೆ ಹೋಗ್ತಾ ಇದೆ. ಆ ಹಿಂದಕ್ಕೆ ಹೋಗೋದ್ರಿಂದ ಮೇಲ್ಗಡೆ ಬರ್ತಕ್ಕಂಥ ಪ್ರೆಷರ್ಗೆ ಕಟ್ಟೆ ಎಲ್ಲ ಕೊರೆದು ಕಟ್ಟೆ ಕಿತ್ತೋಗಿ ಇವತ್ತಿನ ದಿವಸ ರೈತರ ಜಮೀನುಗಳಿಗೆ ನೀರು ನುಗ್ಗಿದೆ. ಅಪಾರವಾದ ಆಗಿರ್ತಕ್ಕಂತಹ ರೈತರ ಬೆಳೆ ಹಾನಿಯಾಗಿದೆ. ಈಗಾಗಲೇ ಸಂಬಂಧಪಟ್ಟ ದಂಡಾಧಿಕಾರಿಗಳಿಗೆ ಮನವಿಯನ್ನು ಮಾಡಿದ್ದೀವಿ. ದಯಮಾಡಿ ರೈತರಿಗೆ ಈಗಾಗಲೇ ಕಷ್ಟದಲ್ಲಿದ್ದಾರೆ ಅವರು. ಅವರು ಬೆಳೆದಿರ್ತಕ್ಕಂಥ ಬೆಳೆ ಈ ರೀತಿಯಾಗಿ ಹಾನಿ ಆದರೆ ಮುಂದೆ ಅವರು ಸಾಲಿನ ಸುಳಿಯಲ್ಲಿ ಸಿಲುಕ್ತಾರೆ. ದಯಮಾಡಿ ಅವರಿಗೆ ಸಾಧ್ಯವಾದಷ್ಟು ಪರಿಹಾರವನ್ನು ಒದಗಿಸ್ಕೊಡ್ಬೇಕು ಅಂತೇಳಿ ಅವರಲ್ಲಿ ಮನವಿ ಮಾಡಿದ್ದೇವೆ. ದಂಡಾಧಿಕಾರಿಗಳು ಕೂಡ ಸ್ಪಂದನೆ ಕೊಟ್ಟಿದ್ದಾರೆ. ನಾಳೆ ಸಂಬಂಧಪಟ್ಟ ವಿ ಎ ಮತ್ತು ಆರ್ I A ಅವರೂ ಸಹ ಸ್ಪಾಟ್ಗೆ ವಿಸಿಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದೇ ರೀತಿಯಾಗಿ ಆಗಿರ್ತಕ್ಕಂಥ ಚೆಕ್ ಡ್ಯಾಮ್ ಡ್ಯಾಮೇಜ್ ಏನಿದೆ, ಹಿಂದೆ ಮಾಡಿರ್ತಕ್ಕಂಥ ಅವೈಜ್ಞಾನಿಕವಾಗಿ ಏನು ನಿರ್ಮಾಣ ಮಾಡಿದ್ದಾರೆ ಅದನ್ನು ಸರಿಯಾದ ರಿವಿಟ್ಮೆಂಟು ಏನು ಕಟ್ಟೆ ಇದೆ ಆ ಕಟ್ಟೆಯನ್ನು ಸರಿಪಡಿಸಿ ಆ ಕಟ್ಟೆಗೆ ಸರಿಯಾದಂತಹ ಒಂದು ರಿವಿಟ್ಮೆಂಟ್ನ ಕೊಟ್ಟಾಗ ಮಾತ್ರ ಆ ಕಟ್ಟೆ ನಿಲ್ಲುತ್ತೆ. ಇವ್ರೇನು ಮಾಡಿದರೆ ಹಿಂದೆ ಮಾಡಿರ್ತಕ್ಕಂಥವರು ಪಾಪ ಇಲ್ಲಿ ರೈತರಿಗೇನು ಗೊತ್ತಾಗಿಲ್ಲ ಏನು ಮಾಡ್ತಾ ಇದಾರೆ ಅಂತ. ಟೆಂಡರ್ ಪ್ರಕ್ರಿಯೆ ಮುಗಿದ ಮೇಲೆ ಬಂದು ಕೆಲಸ ಮಾಡಿದ್ದಾರೆ, ತುಂಬ ಅವೈಜ್ಞಾನಿಕವಾಗಿ ಕೆಲಸ ಮಾಡಿದ್ದಾರೆ. ಅಲ್ಲಿರ್ತಕ್ಕಂಥ ಮರಳು ಏನು ಸಿಕ್ಕಿದೆ ಅದನ್ನ ಮಾರ್ಕೊಂಡು ಹೋಗಿದ್ದಾರೆ, ದೋಚಿದ್ದಾರೆ ಅಂತ ಹೇಳ್ತಾ ಇದ್ದಾರೆ ರೈತರು. ಅದೆಲ್ಲ ಮಾಡಬೇಕು ಅಂತೇಳಿ ಈ ಮುಖಾಂತರ ಎಲ್ಲರಲ್ಲೂ ಮನವಿ ಮಾಡ್ಕೋತೀನಿ.
ಕುಶಾವತಿ ನದಿ ನೀರು ಹರಿತಾ ಇರುವಂಥ ಪ್ರದೇಶಕ್ಕೆ ಭೇಟಿ ಕೊಟ್ಟಿದ್ದೀರಾ. ಇಲ್ಲಿ ತಾವು ಏನೇನು ಕಂಡಿದ್ದೀರಾ ಸರ್ ಒಂದು ರೈತರ ಸಮಸ್ಯೆ?
ಈ ದಿನ ಮಾನ್ಯ ಜಿಲ್ಲಾಧಿಕಾರಿಗಳು ಚಿಕ್ಕಬಳ್ಳಾಪುರ ಜಿಲ್ಲೆ ಮತ್ತು ಜಂಟಿ ಕೃಷಿ ನಿರ್ದೇಶಕರು ಚಿಕ್ಕಬಳ್ಳಾಪುರ ಜಿಲ್ಲೆಯರವರು ಕುಶಾವತಿ ನೀರು ಹರಿದು ರೈತರ ಬೆಳೆ ಹಾಳಾಗಿದೆ, ರೈತರ ಬೆಳೆಗೆ ನೀರು ನುಗ್ಗಿದೆ ಅಂತ ಅವರ ನಿರ್ದೇಶನದ ಮೇರೆಗೆ ನಾನು ಚಿಂತಾಮಣಿ ತಾಲೂಕು ಸಹಾಯಕ ಕೃಷಿ ನಿರ್ದೇಶಕರು, ಶಿಡ್ಲಘಟ್ಟ ತಾಲೂಕಿನ ಸಹಾಯಕ ಕೃಷಿ ನಿರ್ದೇಶಕರು ಮತ್ತು ಈ ಕೆಂಚಾರ್ಲಹಳ್ಳಿ ಹೋಬಳಿಯ ನಮ್ಮ ಕೃಷಿ ಅಧಿಕಾರಿಯವರು ಈ ದಿನ ರೈತರೊಂದಿಗೆ ಬೇರೆ ಬೇರೆ ರೈತರ ಜಮೀನುಗಳಿಗೆ ಭೇಟಿ ಮಾಡಿದ್ದೀವಿ. ಇಲ್ಲಿ ಸುಮಾರು ತರಕಾರಿ ಬೆಳೆಗಳಿದೆ, ಮುಸ್ಕಿನ ಜೋಳ ಇದೆ, ರಾಗಿ ಇದೆ, ಬೇರೆ ಬೇರೆ ರೀತಿಯ ಬೆಳೆಗಳಿದಾವೆ. ಆ ನೀರು ನುಗ್ಗಿ ಈ ಬೆಳೆಗಳೆಲ್ಲ ನೀರು ನಿಂತಿದೆ. ಅದು ಈಗೇನಾಗಿದೆ, ಈಗ ನಾವು ಈಗಾಗಲೇ ನಾವು ಗ್ರಾಮ ಲೆಕ್ಕಾಧಿಕಾರಿಗಳ ಜೊತೆ ನಾವು ಮಾತಾಡಿದ್ದೀವಿ. ಅದು ಎಲ್ಲೆಲ್ಲಿ ಆ ಸರ್ವೆ ನಂಬರು ಯಾವ್ಯಾವ ಬೆಳೆ ಇದೆ ಏನು ಅಂತ ನಮ್ಮ ಬೆಳೆ ಸಮೀಕ್ಷೆಯನ್ನ ನೋಡಿ ಅದನ್ನ ನಾವು ಮತ್ತು ಇದು ರಾಜಸ್ವ ಇಲಾಖೆಯವರು, ರೆವಿನ್ಯೂ ಇಲಾಖೆಯವರು ಅದನ್ನ ಜಂಟಿ ಸಮೀಕ್ಷೆ.